B A ಮೂರನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟ್ ಆಗಿ ಘಟಕ ಎರಡು ಅಂತರಂಗ ಬಹಿರಂಗ. ಈ ಅಂತರಂಗ ಬಹಿರಂಗ ಅಧ್ಯಾಯ ಘಟಕದಲ್ಲಿ ಬರುವಂತಹ ಅಧ್ಯಾಯ ಐದು ಮೂರು ವಚನಕಾರರ ವಚನಗಳು. ಈಗಾಗಲೇ ಈ ಅಧ್ಯಾಯದ ಭಾಗ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ಮೂರು ವಚನಕಾರರ ಕೃತಿಕರ್ತೆ ಪರಿಚಯವನ್ನು ಮತ್ತು ಅವರ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇವೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಮುಂದುವರಿದ ಭಾಗ ಟಿಪ್ಪಣಿ ಭಾಗದ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡೋಣ ಬನ್ನಿ. ಹಾಗಾದರೆ ಮೊದಲಿಗೆ ಉರಿಲಿಂಗ ಪೆದ್ದಿಯ ವಚನಗಳನ್ನ ಕುರಿತು ಟಿಪ್ಪಣಿ ರೂಪದ ಪ್ರಶ್ನೋತ್ತರಗಳನ್ನ ನೋಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ಸಕಲವನ್ನ ಅರ್ಥ ಮಾಡಿಕೊಳ್ಳದೆ ನಿಷ್ಕಲವನ್ನ ಅರಿಯಲಾಗದು ತನ್ನ ಸಮರ್ಥಿಸಿ. ಉತ್ತರ, ಉರಿಲಿಂಗ ಪೆದ್ದಿಯ ಇಲ್ಲಿನ ಮೊದಲ ವಚನ ನಮ್ಮ ಜೀವನದ ಪ್ರಮುಖ ಸತ್ಯವನ್ನ ಒತ್ತಿ ಹೇಳುತ್ತದೆ. ಸೂರ್ಯನ ಬೆಳಕು, ದೀಪದ ಪ್ರಕಾಶ ಮತ್ತು ಹೂವಿನ ಪರಿಮಳವಿಲ್ಲದೆ ಅವುಗಳ ಅಸ್ತಿತ್ವವನ್ನು ಅರಿತುಕೊಳ್ಳುವುದು ಹೇಗೆ ಸಾಧ್ಯವಿಲ್ಲವೋ ಅದೇ ರೀತಿ ನಮ್ಮ ಸುತ್ತಲಿನ ಪ್ರಪಂಚದ ಸಕಲ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳದೆ ಪರಮಾತ್ಮನಾದ ನಿಷ್ಕಲ ಸ್ವರೂಪವನ್ನು ತಿಳಿಯುವುದು ಕಷ್ಟ ಸಾಧ್ಯ. ಈ ಸಕಲ ಜಗತ್ತು ಪರಮಾತ್ಮನ ಒಂದು ರೂಪವಾಗಿದೆ. ಆದ್ದರಿಂದ ಬಾಹ್ಯ ಪ್ರಪಂಚ ಮತ್ತು ಅದರ ಸೂಕ್ಷ್ಮತೆಗಳನ್ನು ಗ್ರಹಿಸದೆ ಆಂತರಿಕವಾಗಿರುವ ಆ ನಿರಾಕಾರ ವಸ್ತುವನ್ನ ಅಥವಾ ದೈವಿಕ ಶಕ್ತಿಯನ್ನ ಅರಿಯುವುದು ಅಸಾಧ್ಯ. ಈ ಲಿಂಗವು ಪರಶಿವನಿಂದಲೇ ಮೂಡಿ ಬಂದಿದೆ ಎಂದು ಹೇಳಿರುವುದು ಈ ಸತ್ಯಕ್ಕೆ ಇನ್ನಷ್ಟು ಬಲ ನೀಡುತ್ತದೆ ಎಂಬುದು ಉತ್ತರವಾಗಿದೆ. ಮುಂದುವರಿದು ಪ್ರಶ್ನೆ ನಂಬರ್ ಎರಡು, ಗುರುಭಕ್ತಿ ಮತ್ತು ಲಿಂಗ ನಿಷ್ಠೆ ಕುರಿತು ವಿವರಿಸಿ. ಉತ್ತರ, ಉರಿಲಿಂಗ ಪೆದ್ದಿಯ ಇಲ್ಲಿನ ಎರಡು ಮತ್ತು ಮೂರನೆಯ ವಚನಗಳು ಭಕ್ತನ ನಿಷ್ಠೆ ಮತ್ತು ಗುರುವಿನ ಸ್ಥಾನಮಾನದ ಬಗ್ಗೆ ವಿವರಿಸುತ್ತವೆ. ಚಿನ್ನದ ಸಂಪತ್ತು ಇರುವ ಮನೆಯನ್ನು ಬಿಟ್ಟು ಬೇರೆ ಮನೆ ಹುಡುಕಿಕೊಂಡು ಹೋಗದ, ನದಿಯ ನೀರು ಹರಿಯುತ್ತಿದ್ದರೂ ಕೆರೆಯ ನೀರನ್ನು ಹುಡುಕಿ ಹುಡುಕದ ವ್ಯಕ್ತಿಯಂತೆ ನಿಜವಾದ ಶಿವಭಕ್ತನು ಶಿವಲಿಂಗವನ್ನ ತನ್ನ ಮೈಯ ಮೇಲೆ ಧರಿಸಿದ ನಂತರ ಬೇರೆ ಯಾವುದೇ ದೇವರನ್ನ ಪೂಜಿಸುವುದಿಲ್ಲ ಎಂದು ಇಲ್ಲಿ ಸ್ಪಷ್ಟಪಡಿಸಲಾಗಿದೆ. ಭಕ್ತನಿಗೆ ತನ್ನ ಆರಾಧ್ಯ ದೈವವೇ ಸರ್ವಸ್ವ. ಇನ್ನು ಮೂರನೇ ವಚನಕಾರರಲ್ಲಿ ಹಿರಿಯರು ಮತ್ತು ಕಿರಿಯರ ನಡುವಿನ ಸ್ಥಾನಮಾನದ ಬಗ್ಗೆ ಹೇಳಲಾಗಿದೆ. ಹಿರಿಯ ಗುರುವು ತನ್ನ ಸ್ಥಾನದ ಘನತೆಯನ್ನ ಉಳಿಸಿಕೊಳ್ಳಬೇಕು. ಯಾವ ಗುರುವು ಲಿಂಗ, ಜಂಗಮ ಮತ್ತು ಪ್ರಸಾದದ ಮಹತ್ವವನ್ನು ಕಡೆಗಣಿಸುತ್ತಾನೋ ಅಥವಾ ಸಣ್ಣದಾಗಿ ಕಾಣುತ್ತಾನೋ ಅವನು ತನ್ನ ಸ್ಥಾನದ ಘನತೆಯನ್ನ ಕಳೆದುಕೊಂಡು ನಿಜವಾಗಿಯೂ ಸಣ್ಣವನಾಗುತ್ತಾನೆ. ಇದು ಗುರುವಿಗೆ ತನ್ನ ಜವಾಬ್ದಾರಿಯ ಅರಿವು ಮತ್ತು ನಂಬಿಕೆಯ ಪವಿತ್ರತೆಯನ್ನ ಕಾಪಾಡಿಕೊಳ್ಳುವ ಸಂದೇಶವನ್ನ ನೀಡುತ್ತದೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಅಮ್ಮುಗೆ ರಾಯಮ್ಮನವರ ಟಿಪ್ಪಣಿ ರೂಪದ ಪ್ರಶ್ನೋತ್ತರಗಳು. ಪ್ರಶ್ನೆ ನಂಬರ್ ಒಂದು, ಅಮ್ಮುಗೆ ರಾಯಮ್ಮ ಅವರು ತಮ್ಮ ಆಂತರಿಕ ಶುದ್ಧಿ ಮತ್ತು ಭಕ್ತಿಯ ಕುರಿತು ಹೇಗೆ ವ್ಯಕ್ತಪಡಿಸಿದ್ದಾರೆ ವಿವರಿಸಿ. ಉತ್ತರ, ಅಮ್ಮುಗೆ ರಾಯಮ್ಮ ಅವರ ಪ್ರಸ್ತುತ ವಚನಗಳಲ್ಲಿ ಲಂಚ, ಮೋಸ ಮತ್ತು ಅನ್ಯರ ಸಂಪತ್ತಿನ ನಿರಾಕರಣೆ ಎದ್ದು ಕಾಣುವ ಪ್ರಮುಖ ಅಂಶವಾಗಿವೆ. ಅವರು ಹಣದ ಮೇಲಿನ ವಿರಕ್ತಿ ಮತ್ತು ಸತ್ಯ ಮಾರ್ಗದ ಬಗೆಗಿನ ದೃಢ ನಿಲುವು ಅನ್ನ ಒತ್ತಿ ಹೇಳಿದ್ದಾರೆ. ಅವರು ತಮ್ಮ ಕೈಯಿಂದ ಮೋಸ ಅಥವಾ ಲಂಚದಿಂದ ಬಂದ ಹಣವನ್ನ ಮುಟ್ಟುವುದಿಲ್ಲ ಎಂದು ದೃಢವಾಗಿ ಹೇಳುತ್ತಾರೆ. ಒಂದು ವೇಳೆ ಅಂತಹ ಹಣವನ್ನ ಮುಟ್ಟಿದರೆ ಅದು ಬಟ್ಟೆಯಲ್ಲಿ ಬಿದ್ದಿರುವ ಬಂಗಾರವನ್ನ ಮುಟ್ಟಿದಂತೆ ಅಶುದ್ಧ ಎಂದು ಭಾವಿಸಿದ್ದಾರೆ. ಇದು ಅವರ ಪ್ರಾಮಾಣಿಕತೆ ಮತ್ತು ನೈತಿಕ ಶುದ್ಧತೆಯ ಸಂಕೇತವಾಗಿದೆ. ಯಾವುದೇ ಅಕ್ರಮ ಸಂಪತ್ತಿಗೆ ಆಸೆ ಪಡದೆ ದೈವ ನೀಡಿದ ಭಿಕ್ಷೆಯಲ್ಲಿ ಬದುಕುವುದಾಗಿ ಹೇಳಿದ್ದಾರೆ. ಬೇರೆಯವರ ಸಂಪತ್ತಿನ ಮೇಲೆ ಆಸೆ ಪಟ್ಟರೆ ಸ್ವತಃ ದೇವರೇ ಅವರನ್ನ ನರಕದಲ್ಲಿ ಮುಳುಗಿಸಲಿ ಎಂದು ಬೇಡಿಕೊಂಡಿದ್ದಾರೆ. ಇದು ದೇವರ ಮೇಲಿನ ಅವರ ಆಳವಾದ ನಂಬಿಕೆ ಮತ್ತು ತಮ್ಮ ನೈತಿಕ ಮೌಲ್ಯಗಳ ಬಗೆಗಿನ ಅಚಲ ವಿಶ್ವಾಸವನ್ನು ತೋರಿಸುತ್ತದೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಬಾಹ್ಯ ಆಚರಣೆಗಳಿಗಿಂತ ಆಂತರಿಕ ಶುದ್ಧತೆಯೇ ನಿಜವಾದ ನಿಯಮ ಎಂಬುದನ್ನು ರಾಯಮ್ಮ ಹೇಗೆ ಪ್ರತಿಪಾದಿಸಿದ್ದಾಳೆ ವಿವರಿಸಿ. ಇದಕ್ಕೆ ಉತ್ತರ, ಅಮ್ಮುಗೆ ರಾಯಮ್ಮ ಪೂಜೆ, ಅರ್ಚನೆ, ಮಂತ್ರ, ಯಂತ್ರ ಮುಂತಾದ ಬಾಹ್ಯ ಆಚರಣೆಗಳಿಗಿಂತ ಆಂತರಂಗಿಕ ಶುದ್ಧತೆ ಮತ್ತು ಸತ್ಯಸಂಧತೆಯ ನಿಜವಾದ ಭಕ್ತಿ ಎಂದು ಸ್ಪಷ್ಟಪಡಿಸಿದ್ದಾರೆ. ದೇವರಿಗೆ ಪೂಜೆ ಮಾಡುವುದು ಕೇವಲ ಒಂದು ಕ್ರಿಯೆಯಾಗಿರದೆ ತಮ್ಮ ಮನಸ್ಸು ಮತ್ತು ನಡೆಗಳು ಶುದ್ಧವಾಗಿರಬೇಕು ಎಂದು ಹೇಳಿದ್ದಾರೆ. ಇನ್ನೊಬ್ಬರ ಸಂಪತ್ತು ಮತ್ತು ಹೆಂಡತಿಗೆ ಆಸೆ ಪಡದಿರುವುದು ಮತ್ತು ಯಾವುದೇ ದೈವಗಳಿಗೆ ತಲೆಬಾಗದೇ ಇರುವುದೇ ನಿಜವಾದ ನಿಯಮ ಎಂದು ಹೇಳಿದ್ದಾರೆ. ಇದು ಅವರ ಅದ್ವೈತ ಭಾವ ಮತ್ತು ಆತ್ಮಶುದ್ಧಿಯ ಕಲ್ಪನೆಯನ್ನ ತೋರಿಸುತ್ತದೆ. ಇದರರ್ಥ ದೈವಿಕ ಶಕ್ತಿ ನಮ್ಮೊಳಗೇ ಇದೆ ಎಂಬ ನಂಬಿ ಯಾವುದೇ ಬಾಹ್ಯ ಶಕ್ತಿಗಳಿಗೆ ತಲೆಬಾಗದೆ ತಮ್ಮ ಸ್ವಂತ ನೀತಿ ನಿಯಮಗಳನ್ನು ಪಾಲಿಸುವುದೇ ನಿಜವಾದ ಭಕ್ತಿ ಎಂಬ ಸಂದೇಶವನ್ನ ನೀಡಿದ್ದಾರೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಮೂರು, ರಾಯಮ್ಮನ ಶರಣರ ಮೇಲಿನ ಗೌರವ ಮತ್ತು ಮನಸ್ಸಿನ ಏಕಾಗ್ರತೆ ಕುರಿತು ವಿವರಿಸಿ. ಉತ್ತರ, ಅಮ್ಮುಗೆ ರಾಯಮ್ಮ ತಮ್ಮ ವಚನಗಳಲ್ಲಿ ಶಿವ ಶರಣರ ಮೇಲಿನ ಅಪಾರ ಗೌರವವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿ ಹೆಜ್ಜೆಗೂ ಶರಣರ ಪಾದಕ್ಕೆ ನಮಸ್ಕರಿಸುವೆ ಎಂದು ಹೇಳುವ ಮೂಲಕ ಶರಣರ ಸಹವಾಸ ಮತ್ತು ಅವರ ಮಾರ್ಗದರ್ಶನಕ್ಕೆ ಅವರು ಎಷ್ಟು ಪ್ರಾಮುಖ್ಯತೆ ನೀಡಿದ್ದಾರೆಂದು ತಿಳಿಸುತ್ತದೆ. ಕೇವಲ ಶರಣು ಎಂದು ಹೇಳುವುದು ಭಕ್ತಿಯಲ್ಲ, ಬದಲಾಗಿ ಆಂತರಿಂಗಿಕವಾಗಿ ಭಕ್ತಿಯನ್ನ ಅನುಭವಿಸಬೇಕು ಎಂಬುದು ಅವರ ಅಭಿಪ್ರಾಯ. ದೇಹದ ಚಂಚಲ ಮನಸ್ಸನ್ನ ಬಿಗಿಯಾಗಿ ಹಿಡಿದು ಭಕ್ತಿ ಭಾವದ ಕಂಬನಿಗಳನ್ನ ಸುರಿಸುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಇದರರ್ಥ ಭಕ್ತಿ ಕೇವಲ ಶಬ್ದಗಳಲ್ಲ, ಅದು ಮನಸ್ಸಿನ ಏಕಾಗ್ರತೆ ಮತ್ತು ಭಾವನಾತ್ಮಕ ಅನುಭವ ಎಂಬುದನ್ನು ಒತ್ತಿ ಹೇಳಿದ್ದಾರೆ. ಅಂತಿಮವಾಗಿ ಶಿವಶರಣು ಎಂಬ ಶಬ್ದವನ್ನ ತಮ್ಮೊಳಗೆ ತುಂಬಿಕೊಂಡು ದೇವರಿಗೆ ಶರಣಾಗುವ ಮೂಲಕ ಭಕ್ತಿಯ ಪರಮಾವಧಿಯನ್ನ ತಲುಪುತ್ತೇನೆ ಎಂದು ಹೇಳಿದ್ದಾರೆ ಎಂಬುದು ಉತ್ತರಗಳಾಗಿದ್ವು. ಇನ್ನು ಮುಂದುವರೆದು ಮೂರನೆಯ ವಚನವಾದಂತಹ ಸತ್ಯಕ್ಕನನ್ನ ಕುರಿತು ಟಿಪ್ಪಣಿ ರೂಪದ ಪ್ರಶ್ನೋತ್ತರಗಳನ್ನ ನೋಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ಸತ್ಯಕ್ಕನ ಮೊದಲ ವಚನದಲ್ಲಿ ಪ್ರಾಮಾಣಿಕತೆ ಮತ್ತು ನಿಷ್ಠೆಯ ಮಹತ್ವ ಹೇಗೆ ವ್ಯಕ್ತವಾಗಿದೆ ತಿಳಿಸಿ.
ಇದಕ್ಕೆ ಉತ್ತರ, ಸತ್ಯಕ್ಕನ ಮೊದಲ ವಚನ ಮನುಷ್ಯನ ಜೀವನದಲ್ಲಿ ಪ್ರಾಮಾಣಿಕತೆ ಮತ್ತು ನಿಷ್ಠೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಇಲ್ಲಿ ವಚನಕಾರರು ಇನ್ನೊಬ್ಬರನ್ನ ಮೋಸ ಮಾಡಿ ಅಥವಾ ಲಂಚ ಪಡೆದ ಸಂಪಾದಿಸಿದ ಹಣವನ್ನ ಮುಟ್ಟುವುದಿಲ್ಲ ಎಂದು ಶಂಭು ಜಕ್ಕೇಶ್ವರನ ಮೇಲೆ ಆಣೆ ಮಾಡುತ್ತಾರೆ. ಆ ಸಂಪತ್ತು ಬಟ್ಟಿಯಲ್ಲಿ ಸಿಕ್ಕಿದ ಬಂಗಾರ ಅಥವಾ ಯಾವುದೇ ವಸ್ತುವಾದರೂ ಅದಕ್ಕೆ ಆಸೆ ಪಡುವುದಿಲ್ಲ ಎನ್ನುತ್ತಾರೆ. ಇದು ಅವರ ನಿಷ್ಕಲ್ಮಶ ಮನಸ್ಸನ್ನ ತೋರಿಸುತ್ತದೆ. ಇದರ ಜೊತೆಗೆ ಬೇರೆಯವರ ಸಂಪತ್ತಿಗೆ ಆಸೆ ಪಟ್ಟರೆ ತಮ್ಮನ್ನು ನರಕಕ್ಕೆ ತಳ್ಳುವುದು ಎಂದು ದೇವರನ್ನ ಬೇಡಿಕೊಳ್ಳುವ ಮೂಲಕ ತಮ್ಮ ಆಸೆಗಳನ್ನ ನಿಯಂತ್ರಿಸಿಕೊಳ್ಳುವ ಸಂಕಲ್ಪವನ್ನ ಪ್ರದರ್ಶಿಸುತ್ತಾರೆ. ವಚನಕಾರರ ದೇವರು ಭಿಕ್ಷೆಯಲ್ಲಿ ಬದುಕುವುದೇ ದೊಡ್ಡ ಸೌಭಾಗ್ಯ ಎಂದು ನಂಬಿದ್ದಾರೆ. ಇದು ಲೌಕಿಕ ಆಸೆಗಳಿಗಿಂತ ಆಧ್ಯಾತ್ಮಿಕ ಜೀವನಕ್ಕೆ ಹೆಚ್ಚಿನ ಮಹತ್ವ ನೀಡುವ ಸಿದ್ಧಾಂತವನ್ನ ಎತ್ತಿ ಹಿಡಿಯುತ್ತದೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಸತ್ಯಕ್ಕನ ಎರಡನೆಯ ವಚನದಲ್ಲಿ ನೈಜ ಭಕ್ತಿ ಮತ್ತು ಆಚರಣೆಗಳ ನಡುವಿನ ವ್ಯತ್ಯಾಸ ಹೇಗೆ ವ್ಯಕ್ತವಾಗಿವೆ ವಿವರಿಸಿ. ಉತ್ತರ, ಸತ್ಯಕ್ಕನ ಎರಡನೇ ವಚನ ಸಾಂಪ್ರದಾಯಿಕ ಪೂಜಾ ವಿಧಿಗಳಾದ ಅರ್ಚನೆ, ಪೂಜೆ, ಮಂತ್ರ, ಯಂತ್ರ, ಧೂಪ, ದೀಪ ಮತ್ತು ಆರತಿಗಿಂತ ನೈಜವಾದ ಆಚರಣೆಗಳು ಯಾವುವು ಎಂಬುದನ್ನು ವಿವರಿಸುತ್ತದೆ. ವಚನಕಾರರ ಪ್ರಕಾರ ಈ ಬಾಹ್ಯ ಆಚರಣೆಗಳು ನಿಜವಾದ ಭಕ್ತಿಯಲ್ಲ. ಬದಲಾಗಿ ಬೇರೆಯವರ ಸಂಪತ್ತಿಗೆ ಆಸೆ ಪಡದಿರುವುದೇ, ಬೇರೆಯವರ ಹೆಂಡತಿಯನ್ನ ಕೆಟ್ಟ ದೃಷ್ಟಿಯಿಂದ ನೋಡದಿರುವುದೇ ಮತ್ತು ಅನ್ಯ ದೈವಗಳಿಗೆ ತಲೆಬಾಗದೇ ಇರುವುದೇ ನಿಜವಾದ ನಿಯಮ. ಇವೇ ಶಂಭು ಜಕ್ಕೇಶ್ವರನಿಗೆ ಇಷ್ಟವಾದ ನಿತ್ಯ ನಿಯಮಗಳು ಎಂದು ಈ ವಚನ ಹೇಳುತ್ತದೆ. ಇದು ಭಕ್ತಿಯ ಬಾಹ್ಯ ಆಚರಣೆಗಳಲ್ಲಿ ಇದೇ ಇರದೆ ಮನುಷ್ಯನ ನೈತಿಕ ಮತ್ತು ಆಂತರಿಕ ಶುದ್ಧತೆಯಲ್ಲಿ ಅಡಗಿದೆ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಇನ್ನು ಪ್ರಶ್ನೆ ನಂಬರ್ ಮೂರು, ಸತ್ಯಕ್ಕನ ಮೂರನೇ ವಚನದಲ್ಲಿ ಶರಣರ ಮೇಲಿನ ಗೌರವ ಮತ್ತು ದೈವಿ ಭಾವ ಹೇಗೆ ವ್ಯಕ್ತವಾಗಿದೆ ವಿವರಿಸಿ. ಇದಕ್ಕೆ ಉತ್ತರ, ಸತ್ಯಕ್ಕನ ಮೂರನೇ ವಚನ ಶರಣರ ಮೇಲೆ ಇರುವ ಅಪಾರ ಗೌರವ ಮತ್ತು ದೈವಿ ಭಾವವನ್ನು ಬಿಂಬಿಸುತ್ತದೆ. ಇಲ್ಲಿ ವಚನಕಾರರು ಪ್ರತಿ ಹೆಜ್ಜೆಗೂ ಶರಣರ ಪಾದಗಳಿಗೆ ನಮಸ್ಕರಿಸುವುದಾಗಿ ಹೇಳುತ್ತಾರೆ. ಶರಣು ಎಂದು ಬಾಯಿಯಲ್ಲಿ ಹೇಳುವುದು ಮಾತ್ರ ಭಕ್ತಿಯಲ್ಲ, ಅದು ಭಕ್ತಿಗೆ ಸಮನಲ್ಲ ಎಂದು ಹೇಳುವ ಮೂಲಕ ನೈಜ ಭಕ್ತಿಯು ಕೇವಲ ಶಬ್ದಗಳಲ್ಲಿ ಇರದೆ ಆಂತರಿಕ ಭಾವದಲ್ಲಿ ಇರಬೇಕು ಎಂಬುದನ್ನು ಸೂಚಿಸುತ್ತಾರೆ. ವಚನಕಾರರು ತಮ್ಮ ಚಂಚಲ ಮನಸ್ಸನ್ನ ನಿಯಂತ್ರಿಸಿ ಕಂಬನಿಗಳಿಗೆ ಸಮುದ್ರದಲ್ಲಿ ತೇಲಾಡುತ್ತಿದ್ದೇನೆ ಎಂದು ಹೇಳುವ ಮೂಲಕ ತಮ್ಮ ಮಾನಸಿಕ ಸ್ಥಿತಿಯನ್ನು ವಿವರಿಸುತ್ತಾರೆ. ಶಿವಶರಣು ಎಂಬ ಶಬ್ದವನ್ನ ತಮ್ಮೊಳಗೆ ತುಂಬಿಕೊಂಡು ಶಂಭು ಜಕ್ಕೇಶ್ವರನಲ್ಲಿ ಮೈಮರೆಯುವ ಆಳವಾದ ಭಕ್ತಿಯನ್ನ ವ್ಯಕ್ತಪಡಿಸಿದ್ದಾರೆ. ಈ ವಚನವು ಬಾಹ್ಯ ನುಡಿಗಳಿಗಿಂತ ಮನಸ್ಸಿನಲ್ಲಿ ಮೂಡುವ ನಿಜವಾದ ಭಾವ ಮತ್ತು ಶರಣರಿಗೆ ಸಲ್ಲಿಸುವ ಗೌರವವೇ ಶ್ರೇಷ್ಠ ಭಕ್ತಿ ಎಂದು ಸಾರುತ್ತದೆ ಎಂಬುದು ಇಷ್ಟು ಈ ಅಧ್ಯಾಯದ ಟಿಪ್ಪಣಿ ಭಾಗದ ಪ್ರಶ್ನೋತ್ತರಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ, ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಕೊನೆಯ ಘಟ್ಟ ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.